ಬೇರೆ ಯಾವುದು ಆಕ್ಟಿವಿಟಿ ಇಲ್ಲದೆ ಇರೋದ್ರಿಂದ ಯಾರು ತಮ್ಮ ಮೇಲೆ ಮಾತಾಡ್ತಾರೋ ಅವ್ರ ಮೇಲೆ ಆಕ್ಟಿವಿಟಿ ಏನಪ್ಪಾ ಅಂತಂದ್ರೆ ಹನಿಟ್ರ್ಯಾಪ್ ಆಕ್ಟಿವಿಟಿ. ಈಗ ನಿನ್ನೆ ರಾಜೇಂದ್ರ ಇನ್ನೊಂದು ಹೊಸ ವಿಷಯ ತೆಗೆದಿದ್ದಾರೆ. ಯಾರು ಒಬ್ಬರ ಬಗ್ಗೆ ಮಾತಾಡ್ತಾರೆ ಅವರನ್ನು ಮುಗಿಸ್ಬೇಕು. ಬೇರೆ ಪಕ್ಷದವ್ರ ಬಗ್ಗೆ ಇವಾಗ ಸಮಸ್ಯೆ ಇಲ್ಲ ಅವ್ರಿಗೆ ಸಮಸ್ಯೆ. ಅದಕ್ಕೆ ನಾನು ಮುಖ್ಯಮಂತ್ರಿಗಳಲ್ಲಿ ಆಗ್ರಹ ಮಾಡಿದೆ, ತಕ್ಷಣ ಈ ಹನಿ ಟ್ರ್ಯಾಪ್ನ ವಿಚಾರವನ್ನ ನೀವು ಎನ್ಕ್ವೈರಿ ಮಾಡಿಸಿ ಅದರಿಂದ ಯಾರಿದ್ದಾರೆ. ಯಾಕೆಂತಂದ್ರೆ ಹನಿಟ್ರ್ಯಾಪ್ ಅಂದ್ರೆ ಸಣ್ಣ ವಿಷಯ ಅಲ್ಲ. ಜನರಿಗೆ ಹನಿಟ್ರ್ಯಾಪ್ ಅಂದ್ರೆ ಏನು ಅಂತ ನಮ್ಮ ಕನ್ನಡಿಗರಿಗೆ ಗೊತ್ತಿಲ್ಲ. ಇದು ವರ್ಡ್ ಹನಿಟ್ರ್ಯಾಪ್ ಅನ್ನೋದು ಇಂಗ್ಲಿಷ್ ಪದ. ಹನಿ ಅಂತಂದ್ರೆ ಸಹಜವಾಗಿ ಓ ಜೇನು ತುಪ್ಪ ಅನ್ಕೊಳ್ತಾರೆ, ಇಷ್ಟೇ ಗೊತ್ತಿರೋದು ಜನರಿಗೆ. ಆದ್ರೆ ಈಗ ಜನ ತಲೆ ಕೆಡಿಸ್ಕೊಳ್ತಾ ಇದ್ದಾರೆ, ಏನ್ ದಿನಾ ಹನಿಟ್ರ್ಯಾಪ್ ಅಂತಾರಲ್ಲ ಏನು ಅಂತ. ಇದನ್ನ ಅರ್ಥ ಕನ್ನಡದಲ್ಲಿ ಏನಾದರೂ ಹೊಡೆದ್ರೆ ಬಟ್ ಹೆಣ್ಣು ಮಕ್ಕಳು ಗುಡಿಸೋದನ್ನು ಎತ್ಕೊಂಡು ಬಂದು ನಮ್ಮ ಮುಂದೆ ನಿಂತ್ಕೋತಾರೆ. ಇಂಥ ಪರಿಸ್ಥಿತಿ ಈ ಸರ್ಕಾರಕ್ಕೆ ಬೇಕಾಗಿತ್ತಾ? ಈಗ ಮುಖ್ಯಮಂತ್ರಿಗಳು ಬಂದು ಹೇಳಲಿ ಜನರಿಗೆ ಹನಿಟ್ರ್ಯಾಪ್ ಅನ್ನೋದನ್ನು ಏನು ಅನ್ನೋದು ಮೀನಿಂಗ್ ಅನ್ನ ಹೇಳ್ಕೊಡ್ಲಿ ಅವರೆಲ್ಲ. ಇಂಥ ಪರಿಸ್ಥಿತಿ, ಕೆಟ್ಟ ಪರಿಸ್ಥಿತಿಗೆ ಈ ಸರ್ಕಾರ ಬಂದಿದೆ. ಇದರ ಜೊತೆಯಲ್ಲಿ ಯಾರಾದರೂ ಒಬ್ಬರು ಬೇರೆ ಯಾವುದು ಆಕ್ಟಿವಿಟಿ ಇಲ್ಲದೆ ಇರೋದ್ರಿಂದ ಯಾರು ತಮ್ಮ ಮೇಲೆ ಮಾತಾಡ್ತಾರೋ ಅವ್ರ ಮೇಲೆ ಆಕ್ಟಿವಿಟಿ ಏನಪ್ಪಾ ಅಂತಂದ್ರೆ ಹನಿಟ್ರ್ಯಾಪ್ ಆಕ್ಟಿವಿಟಿ. ಈಗ ನಿನ್ನೆ ರಾಜೇಂದ್ರ ಇನ್ನೊಂದು ಹೊಸ ವಿಷಯ ತೆಗೆದಿದ್ದಾರೆ. ಯಾರು ಒಬ್ಬರ ಬಗ್ಗೆ ಮಾತಾಡ್ತಾರೆ ಅವರನ್ನು ಮುಗಿಸ್ಬೇಕು. ಬೇರೆ ಪಕ್ಷದವ್ರ ಬಗ್ಗೆ ಇವಾಗ ಸಮಸ್ಯೆ ಇಲ್ಲ ಅವ್ರಿಗೆ ಸಮಸ್ಯೆ. ಅದಕ್ಕೆ ನಾನು ಮುಖ್ಯಮಂತ್ರಿಗಳಲ್ಲಿ ಆಗ್ರಹ ಮಾಡಿದೆ, ತಕ್ಷಣ ಈ ಹನಿ ಟ್ರ್ಯಾಪ್ನ ವಿಚಾರವನ್ನ ನೀವು ಎನ್ಕ್ವೈರಿ ಮಾಡಿಸಿ ಅದರಿಂದ ಯಾರಿದ್ದಾರೆ. ಯಾಕೆಂತಂದ್ರೆ ಹನಿಟ್ರ್ಯಾಪ್ ಅಂದ್ರೆ ಸಣ್ಣ ವಿಷಯ ಅಲ್ಲ. ಜನರಿಗೆ ಹನಿಟ್ರ್ಯಾಪ್ ಅಂದ್ರೆ ಏನು ಅಂತ ನಮ್ಮ ಕನ್ನಡಿಗರಿಗೆ ಗೊತ್ತಿಲ್ಲ. ಇದು ವರ್ಡ್ ಹನಿಟ್ರ್ಯಾಪ್ ಅನ್ನೋದು ಇಂಗ್ಲಿಷ್ ಪದ. ಹನಿ ಅಂತಂದ್ರೆ ಸಹಜವಾಗಿ ಓ ಜೇನು ತುಪ್ಪ ಅನ್ಕೊಳ್ತಾರೆ, ಇಷ್ಟೇ ಗೊತ್ತಿರೋದು ಜನರಿಗೆ. ಆದ್ರೆ ಈಗ ಜನ ತಲೆ ಕೆಡಿಸ್ಕೊಳ್ತಾ ಇದ್ದಾರೆ, ಏನ್ ದಿನಾ ಹನಿಟ್ರ್ಯಾಪ್ ಅಂತಾರಲ್ಲ ಏನು ಅಂತ. ಇದನ್ನ ಅರ್ಥ ಕನ್ನಡದಲ್ಲಿ ಏನಾದರೂ ಹೊಡೆದ್ರೆ ಬಟ್ ಹೆಣ್ಣು ಮಕ್ಕಳು ಗುಡಿಸೋದನ್ನು ಎತ್ಕೊಂಡು ಬಂದು ನಮ್ಮ ಮುಂದೆ ನಿಂತ್ಕೋತಾರೆ. ಇಂಥ ಪರಿಸ್ಥಿತಿ ಈ ಸರ್ಕಾರಕ್ಕೆ ಬೇಕಾಗಿತ್ತಾ? ಈಗ ಮುಖ್ಯಮಂತ್ರಿಗಳು ಬಂದು ಹೇಳಲಿ ಜನರಿಗೆ ಹನಿಟ್ರ್ಯಾಪ್ ಅನ್ನೋದನ್ನು ಏನು ಅನ್ನೋದು ಮೀನಿಂಗ್ ಅನ್ನ ಹೇಳ್ಕೊಡ್ಲಿ ಅವರೆಲ್ಲ. ಇಂಥ ಪರಿಸ್ಥಿತಿ, ಕೆಟ್ಟ ಪರಿಸ್ಥಿತಿಗೆ ಈ ಸರ್ಕಾರ ಬಂದಿದೆ. ಇದರ ಜೊತೆಯಲ್ಲಿ ಯಾರಾದರೂ ಒಬ್ಬರು ಯಾರು ಒಬ್ಬರ ಬಗ್ಗೆ ಮಾತಾಡ್ತಾರೆ ಅವರನ್ನು ಮುಗಿಸ್ಬೇಕು. ಬೇರೆ ಪಕ್ಷದವ್ರ ಬಗ್ಗೆ ಇವಾಗ ಸಮಸ್ಯೆ ಇಲ್ಲ ಅವ್ರಿಗೆ ಸಮಸ್ಯೆ. ಅದಕ್ಕೆ ನಾನು ಮುಖ್ಯಮಂತ್ರಿಗಳಲ್ಲಿ ಆಗ್ರಹ ಮಾಡಿದೆ, ತಕ್ಷಣ ಈ ಹನಿ ಟ್ರ್ಯಾಪ್ನ ವಿಚಾರವನ್ನ ನೀವು ಎನ್ಕ್ವೈರಿ ಮಾಡಿಸಿ ಅದರಿಂದ ಯಾರಿದ್ದಾರೆ. ಯಾಕೆಂತಂದ್ರೆ ಹನಿ ಟ್ರ್ಯಾಪ್ ಅಂದ್ರೆ ಸಣ್ಣ ವಿಷಯ ಅಲ್ಲ. ಜನರಿಗೆ ಹನಿ ಟ್ರ್ಯಾಪ್ ಅಂದ್ರೆ ಏನು ಅಂತ ನಮ್ಮ ಕನ್ನಡಿಗರಿಗೆ ಗೊತ್ತಿಲ್ಲ. ಇದು ವರ್ಡ್ ಹನಿ ಟ್ರ್ಯಾಪ್ ಅನ್ನೋದು ಇಂಗ್ಲಿಷ್ ಪದ. ಹನಿ ಅಂತಂದ್ರೆ ಸಹಜವಾಗಿ ಓ ಜೇನು ತುಪ್ಪ ಅನ್ಕೊಳ್ತಾರೆ, ಇಷ್ಟೇ ಗೊತ್ತಿರೋದು ಜನರಿಗೆ. ಆದ್ರೆ ಈಗ ಜನ ತಲೆ ಕೆಡಿಸ್ಕೊಳ್ತಾ ಇದ್ದಾರೆ, ಏನ್ ದಿನಾ ಹನಿ ಟ್ರ್ಯಾಪ್ ಅಂತಾರಲ್ಲ ಏನು ಅಂತ. ಇದನ್ನ ಅರ್ಥ ಕನ್ನಡದಲ್ಲಿ ಏನಾದರೂ ಹೊಡೆದ್ರೆ ಬಟ್ ಹೆಣ್ಣು ಮಕ್ಕಳು ಗುಡಿಸೋದನ್ನು ಎತ್ಕೊಂಡು ಬಂದು ನಮ್ಮ ಮುಂದೆ ನಿಂತ್ಕೋತಾರೆ. ಇಂಥ ಪರಿಸ್ಥಿತಿ ಈ ಸರ್ಕಾರಕ್ಕೆ ಬೇಕಾಗಿತ್ತಾ? ಈಗ ಮುಖ್ಯಮಂತ್ರಿಗಳು ಬಂದು ಹೇಳಲಿ ಜನರಿಗೆ ಹನಿ ಟ್ರ್ಯಾಪ್ ಅನ್ನೋದನ್ನು ಏನು ಅನ್ನೋದು ಮೀನಿಂಗ್ ಅನ್ನ ಹೇಳ್ಕೊಡ್ಲಿ ಅವರೆಲ್ಲ. ಇಂಥ ಪರಿಸ್ಥಿತಿ, ಕೆಟ್ಟ ಪರಿಸ್ಥಿತಿಗೆ ಈ ಸರ್ಕಾರ ಬಂದಿದೆ. ಇದರ ಜೊತೆಯಲ್ಲಿ ಯಾರಾದರೂ ಒಬ್ಬರು